ವೀಕ್ಷಕರೇ ವೀಕ್ಷಕರೇ ಮಾಚೋಹಳ್ಳಿ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿ ಪವಿತ್ರ ವೆಂಕಟರಾಮು ಅವರು ಆಯ್ಕೆಯಾಗಿದ್ದಾರೆ. ಇವರನ್ನು ನಮ್ಮ ಪ್ರತಿನಿಧಿ ನೇರ ಸಂಪರ್ಕದಲ್ಲಿ ಮಾತನಾಡಿಸಿ ಅವರ ಕ್ಷೇತ್ರದ ಅಭಿವೃದ್ಧಿ ಕಾರ್ಯದ ಬಗ್ಗೆ ಮಾಹಿತಿ ಪಡೆಯುತ್ತಿದ್ದಾರೆ. ಬನ್ನಿ, ಏನು ಹೇಳಿದ್ದಾರೆ ಕೇಳೋಣ.
ತಮ್ಮ ಪರಿಚಯ ಆಗಲಿ.
ನಮಸ್ತೆ, ನನ್ನ ಹೆಸರು ಪವಿತ್ರ ಎಸ್ ವೆಂಕಟರಾಮ್, ಮಾಚೋಹಳ್ಳಿ ಗ್ರಾಮ ಪಂಚಾಯತಿ ನೂತನ ಅಧ್ಯಕ್ಷರು. ಈ ಈ ಅಧ್ಯಕ್ಷ ಸ್ಥಾನಕ್ಕೆ ಸಪೋರ್ಟ್ ಮಾಡಿದ ನಮ್ಮ ಮಾಚೋಹಳ್ಳಿ ಗ್ರಾಮಸ್ಥರು, ಹಿರಿಯರು ಹಾಗೂ ನಮ್ಮ ಸರ್ವ ಸದಸ್ಯರು ಆದ ಸರ್ವ ಸದಸ್ಯರುಗಳಿಗೆ ಧನ್ಯವಾದಗಳು. ಮೇನ್ಲಿ ನಮ್ಮ ಶಾ ನಾವು ಇಲ್ಲಿಗೆ ಬರೋಕ್ಕೆ ಸಾಧ್ಯ. ಎಮ್ ಎಲ್ ಎ ವಿಶ್ವನಾಥನ್ ಅವರಿಗೂ ಧನ್ಯವಾದಗಳು, ಹಾಗೂ ಎಂ ಬಿ ನರಸಿಂಹಮೂರ್ತಿ ಅಣ್ಣ ಅವರು ಹಾಗೂ ಸರ್ ಎಂ ಎ ಸರಸ್ವತಿ ಮಾಯಣ್ಣ ಅವರಿಗೂ ಧನ್ಯವಾದಗಳು. ಸರ್ವ ಸದಸ್ಯರುಗಳು ಎಲ್ಲ ಸಪೋರ್ಟ್ ಮಾಡಿ ನಮ್ಗೆ ಈ ಸ್ಥಾನ ಸಿಕ್ಕಿದೆ. ಇನ್ನು ಮುಂದೆ ಎಲ್ಲ ಒಳ್ಳೆ ಕೆಲಸಗಳು ಮಾಡ್ಕೊಂಡು ಹೋಗೋದೇ ನಮ್ಮ ಉದ್ದೇಶ, ಎಲ್ಲಾನು ಒಗ್ಗೂಡಿಸ್ಕೊಂಡು.
ಮೇಡಮ್, ನೀವು ನೀವು ಸದಸ್ಯರಾಗಿದ್ರಲ್ಲ, ಆ ಅವಧಿನಲ್ಲಿ ಏನೇನು ಕೆಲಸ ಮಾಡ್ತಿದ್ದೀರಾ ಮೇಡಮ್ ನಿಮ್ಮ ಗ್ರಾಮದಲ್ಲಿ?
ಸಾಕಷ್ಟು ಕೆಲಸಗಳು ಮಾಡಿರ್ತೀವಿ.
ಹ್ಞೂ
ಅಂದರೆ ಮಾಮೂಲಿ ರೋಡ್ ರೋಡ್ ಬೀದಿ ದೀಪಗಳು, ನೀರು ನೀರಿನ ಪ್ರಾಬ್ಲಮ್ ಆದರೆ ಅದು ಇದು ಮಾಮೂಲಿ ಓಲ್ಡ್ ಪೆನ್ಷನ್ಸು ಅದು.
ಹ್ಞೂ ಮೂಲಭೂತವಾಗಿ ಏನಾದರೂ ಸಮಸ್ಯೆ ಇದೆ ನಿಮ್ಮ ಪಂಚಾಯತ್, ನಿಮ್ಮ ಗ್ರಾಮದಲ್ಲಿ?
ನಮ್ಮ ಪಂಚಾಯತಿನಲ್ಲಿ ಏನು ಸಮಸ್ಯೆ ಅಂದರೆ ಕಸದೊಂದು ಸಮಸ್ಯೆ ಇದೆ, ಅದೊಂದು ಕ್ಲಿಯರ್ ಮಾಡಬೇಕು.
ಹ್ಞೂ ಮತ್ತು
ಮೇಡಮ್ ಮೇಡಮ್ ನೀವು ಮೆಂಬರ್ ಆಗಿದ್ರಿ ಫಸ್ಟ್, ಈಗ ಅಧ್ಯಕ್ಷ ಆಗಿದ್ರಿ.
ಹ್ಞೂ
ಇಡೀ ನಿಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿ ಹಳ್ಳಿಗಳೆಲ್ಲ ನಿಮ್ಗೆ ಸೇರುತ್ತೆ.
ಹಾಂ
ಮುಂದೆ ನೀವು ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ?
ಮುಂದೆ ನನ್ನ ಮೇನ್ ಇಂಟೆನ್ಷನ್ ಬಂದು ಕಸಮುಕ್ತ ಮಾಚೋಹಳ್ಳಿ ಗ್ರಾಮ ಪಂಚಾಯತಿ ಮಾಡಬೇಕು. ಅದೇ ನಮ್ಮ ಮೇನ್ ಇಂಟೆನ್ಷನು. ಎಲ್ರಿಗೂ ನೀರು ತಲುಪಬೇಕು, ಯಾರಿಗೂ ನೀರಿಲ್ಲ ಅನ್ನೋ ತೊಂದರೆ ಆಗಬಾರ್ದು. ಮತ್ತು ಮೇಯ್ನ್ ಬೀದಿ ದೀಪ, ಈ ಸರ್ವ ಈ ಮೂಲ ಸೌಕರ್ಯ ಏನಿದೆ ಅದನ್ನು ಒದಗಿಸ್ಕೊಡೋದೇ ನಮ್ಮ ಉದ್ದೇಶ.
ಮೇಡಮ್, ಸ್ಕೂಲ್ಗಳಿಗೆ ಮತ್ತೆ ಅಂಗನವಾಡಿಗಳಿಗೆ ಏನಾದ್ರು ನೀವು ಏನಾದ್ರು ಅಭಿವೃದ್ಧಿ ಮಾಡಕ್ಕೆ ಇಂಟ್ರೆಸ್ಟ್ ಇದೆ?
ಆ ಹೌದು, ಮೇಯ್ನ್ ಅದೂ ಅಷ್ಟೇ. ಅಂಗನವಾಡಿ ಸ್ವ ಸರ್ಕಾರಿ ಶಾಲೆ ಚೆನ್ನಾಗಿದೆ, ನಮ್ಮ ಊರು ಚೆನ್ನಾಗಿದೆ ಅನ್ನಂಗೆ ನಮ್ಗೆ ಅದೂ ಇದೆ. ಅದೇನೇ ಇದ್ರೂ ಮಕ್ಳಿಗೋಸ್ಕರ ಸರ್ಕಾರಿ ಸವಲತ್ತುಗಳೇನಿದೆ ಅದನ್ನು ಒದಗಿಸಿ ಆ ಶಾಲೆಯನ್ನು ಶಾಲೆನ ಇಂಪ್ರೂವ್ ಮಾಡೋದೇ ನಮ್ಮ ಉದ್ದೇಶ.
ಮೇಡಮ್, ಕೆರೆ ಕುಂಟೆ ಯಾವ್ದಾದ್ರು ಇದ್ರೆ ನೀವು ಏನಾದ್ರು ಅದನ್ನ ಪಾರ್ಕ್ ತರ ಏನಾದ್ರು ಮಾಡಿದ್ದೀರಾ, ಇಲ್ಲ ಮಾಡ್ಬೇಕು ಅನ್ಕೊಂಡಿದ್ದೀರಾ?
ಇಲ್ಲ ಇಲ್ಲ, ಅದೇನಿಲ್ಲ. ಒಂದು ಬೈಂಡಳ್ಳಿ ಕೆರೆ ಮಾತ್ರ ಇವಾಗ ಅದು ಸ್ಯಾಂಕ್ಷನ್ ಆಗಿದೆ. ಆಮೇಲೆ ಈ ಮಾಚೋಹಳ್ಳಿ ಕೆರೆದು ಫ್ಯಾಕ್ಟ್ರಿದು ಗಲೀಜೆಲ್ಲ ಬಿಟ್ಟು ತುಂಬ ಇದಾಗ್ಬಿಟ್ಟಿದೆ, ಗಲೀಜಾಗಿದೆ. ಸೊ ಅದನ್ನೆಲ್ಲ ಕ್ಲೀನ್ ಮಾಡಿಸ್ಬೇಕು, ಅದೇ ನಮ್ಮ ನೆಕ್ಸ್ಟ್.
ಮುಂದೆ ಹೊಸ ವರ್ಷ ಬರ್ತಾ ಇದೆ, ಜನಗಳಿಗೆ ಏನ್ ಹೇಳಕ್ ಇಷ್ಟ?
ಹಾಂ ಹಾಂ ಎಲ್ಲರಿಗೂ ನಮ್ಮ ಮಾಚೋಹಳ್ಳಿ ಗ್ರಾಮ ಪಂಚಾಯತಿಯ ಎಲ್ಲ ಹಿರಿಯ ಮುಖಂಡರು, ಕಿರಿಯರು ಹಾಗೂ ನಮ್ಮ ಅಣ್ಣ ತಮ್ಮಂದಿರಿಗೆ ನೂತನ ವರ್ಷದ ಹಾರ್ದಿಕ ಶುಭಾಶಯಗಳು.
Okay, thank you.